ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ಆ್ಯಂಡ್ ಇವತ್ತು ನಾವಿದ್ದೀವಿ, ನಾನು ಆವಾಗಲೇ ಹೇಳ್ದಂಗೆ ಹಾರ್ಲೆ ಡೇವಿಡ್ಸನ್ನ ಈ ಒಂದು ಸ್ಟಾಲಲ್ಲಿ I B W two thousand twenty ತ್ರೀಯಲ್ಲಿ. So ಇಲ್ಲಿ ಎಲ್ಲ ಬೈಕ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಬಟ್ ನನಗೆ ತುಂಬ ಪರ್ಸನಲ್ ತುಂಬ ಇಷ್ಟ ಆದಂಥ ಒಂದು ಬೈಕ್ ಯಾವುದಂದ್ರೆ ಈ ಒಂದು ಬೈಕ್. ಈ ಬೈಕ್ ಯಾವುದಂದ್ರೆ two thousand twenty three Fat Bob one one four ಅಂತ ಈ ಒಂದು ಬೈಕ್. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಬೈಕ್ನ ಬಗ್ಗೆ ಏನೇನು ವಿಶೇಷತೆಗಳೇನು ಆ್ಯಂಡ್ ಇದರ ಹೇಗಿದೆ ಅಂತ ನೋಡೋಣ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಈಗ ಈ ಬೈಕ್ನ ಒಂದು ಡಿಸೈನ್ ಬಗ್ಗೆ ಮಾತಾಡಲೇಬೇಕು. ಸೊ ಯೂಶುವಲಿ ಎಲ್ಲ ಬೈಕ್ಗಳಲ್ಲೂ ಸಿಗುವಂಥದ್ದು ಒಂದು ರೌಂಡ್ ಶೇಪ್ನಾಗಿರ್ಬೋದು, ಇಲ್ಲ ಸ್ಕ್ವೇರ್ ಶೇಪ್ ಆಗಿರುವಂಥ ಒಂದು ಹೆಡ್ಲೈಟ್ ನಮಗೆ ಸಿಗುತ್ತೆ. ಬಟ್ ಇಲ್ಲಿ ನಮಗೆ ಒಂದು ಆಯತಾಕಾರದ ಹೆಡ್ಲೈಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ರೀತಿಯಾದಂಥ ಒಂದು ಹೆಡ್ಲೈಟ್ ನಮಗೆ ಸಿಗ್ತಾ ಇದೆ. ಆ್ಯಂಡ್ ಇದರ ಈ ಕೌಲ್ ಕೂಡ ತುಂಬ ಚೆನ್ನಾಗಿದೆ. ಸೊ ಈ ಒಂದು ಬೈಕಿಗೆ ತುಂಬ ಒಳ್ಳೆ ಲುಕ್ಕನ್ನು ಕೊಡ್ತಾ ಇದೆ. ಆ್ಯಂಡ್ ಅದರ ನಿಮಗೆ ಆ ಸಸ್ಪೆನ್ಷನ್ ಕೂಡ ನೋಡ್ಬೋದು. ಸೊ ಕಂಪ್ಲೀಟ್ ಬ್ಲ್ಯಾಕ್ ಆಗಿ ನಿಮಗೆ ಈ ಒಂದು ಬೈಕ್ನ ಲುಕ್ಕನ್ನು ತುಂಬ ಎದ್ದು ತೋರಿಸುತ್ತೆ. ಸೊ ಹಾಗೆ ನಮಗೆ ಮುಂದ್ಗಡೆಯಿಂದ ಕಾಣುವಾಗ ಮತ್ತೊಂದು ಅಟ್ರಾಕ್ಟಿವ್ ಆಗಿರುವಂಥ ಒಂದು ವಿಷಯ ಅಂದರೆ ಇದರ ಇಂಡಿಕೇಟರ್ಸ್. ಸೊ ಈ ಒಂದು ಇಂಡಿಕೇಟರ್ಸ್ನ ಪ್ಲೇಸ್ ಮಾಡಿರೋದು ನೋಡಿ, ನಮಗೆ ಆ ಒಂದು brake lever and clutch lever ಕೆಳಗಡೆ ಇದರ ಒಂದು ಇಂಡಿಕೇಟರ್ಸ್ನ ಪ್ಲೇಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಒಂದು ಡಿಸೈನ್ ಎಲಿಮೆಂಟ್ನ ಈ ಒಂದು ಇಂಡಿಕೇಟರ್ಸ್ ಇದಕ್ಕೆ ಕೊಡುತ್ತೆ. ಸೊ ಇನ್ನೊಂದು ಫ್ರಂಟಿಂದ ನಾವು ಗಮನಿಸಬೇಕಂತ ವಿಷಯ ಏನಂದ್ರೆ ಇದರ ಒಂದು ಹ್ಯಾಂಡಲ್ ಬಾರ್ ಅಂತಲೇ ಹೇಳ್ಬೋದು. ಸೊ ಫ್ಲಾಟ್ ಆಗಿರುವಂಥ ಹ್ಯಾಂಡಲ್ ಬಾರ್ ಇದೆ ಆ್ಯಂಡ್ ಇದು ತುಂಬ ವೈಡ್ ಆಗಿದೆ. ಸೊ ನಿಮಗೆ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗೋಕ್ಕೆ ಒಂದು ಒಳ್ಳೆ ಒಂದು ಪೋಸ್ಚರ್ನ ಈ ಒಂದು ಹ್ಯಾಂಡಲ್ ಬಾರ್ ನೀಡುತ್ತೆ. ಸೊ ಹಾಗೆ ನಿಮಗೆ ಈ ಒಂದು ಬೈಕ್ನ ಇಂಜಿನ್ ಸ್ಪೆಕ್ ಬಗ್ಗೆನೂ ಮಾತಾಡ್ಬಿಡ್ತೀನಿ. ಸೊ ಇಂಜಿನ್ ಬಗ್ಗೆ ಮಾತಾಡಬೇಕಾದ್ರೆ ಇದರಲ್ಲಿ ನಿಮಗೆ thousand eight hundred sixty eight C ಸಿಯ ಒಂದು ಇಂಜಿನ್ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಹಾಗೆ ನಿಮಗೆ ಇದರ ಪವರ್ ಬಗ್ಗೆ ಹೇಳಬೇಕಾದ್ರೆ ninety three B H P power and one fifty five N ಎಮ್ನ torque ಕೂಡ ನಿಮಗೆ ಈ ಒಂದು ಬೈಕಲ್ಲಿ ಸಿಗ್ತಾ ಇದೆ. ಸೊ ಹಾಗೆ ಇದರ ಒಂದು ಹಿಂದ್ಗಡೆ ಡಿಸೈನ್ ಬಗ್ಗೆ ನೋಡೋಣ. ಸೊ ಹಿಂದ್ಗಡೆ ನಾವು ನೋಡೋದಾದ್ರೆ ಇದು ನಾನು ಆವಾಗಲೇ ಹೇಳಿದ್ದೀನಿ, ಇದೊಂದು ಕ್ರೂಸರ್ ಬೈಕ್. ಸೊ ನಿಮಗೆ ಆರಾಮಾಗಿ ಇದರಲ್ಲಿ ಕೂತು ಕ್ರೂಸ್ ಮಾಡಿಕೊಂಡು ಹೋಗುವಂತಹ ಒಂದು ಬೈಕ್ ಇದು. ಆ್ಯಂಡ್ ಇದರಲ್ಲಿ ಇನ್ನೊಂದು ನಾವು ಈ ಕಡೆಯಿಂದ ನೋಡುವಾಗ ನಮಗೆ ಎದ್ದು ಕಾಣುವಂಥ ವಿಷಯ ಏನಂದರೆ, ನಮಗೆ ನಾರ್ಮಲ್ ಯೂಶ್ವಲಿ ಬೈಕಲ್ಲಿ ಸಿಗುವಂಥ ಇಲ್ಲಿ ಸ್ಪೀಡೋಮೀಟರ್ ಆಗಿರೋದು, ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಇಲ್ಲಿ ಇಟ್ಟಿರ್ತಾರೆ. ಸೊ ನಮಗೆ ಇಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ತುಂಬ ನೀಟಾಗಿ ಅರೇಂಜ್ ಮಾಡಿ ಬರೀ ಒಂದು ಸ್ಪೀಡೋಮೀಟರ್ನ ಮಾತ್ರ ಇಲ್ಲಿ ಇಟ್ಟಿದ್ದಾರೆ. ಸೊ ಇದು ಡಿಜಿಟಲ್ ಪ್ಲಸ್ ಅನಲಾಗ್ ಆಗಿರುವಂಥ ಒಂದು ಸ್ಪೀಡೋಮೀಟರ್ ಇದು. ಸೊ ಇದರಲ್ಲಿ ನಿಮಗೆ ಸ್ಪೀಡನ್ನ ನಿಮಗೆ ಒಂದು ಅನಲಾಗಲ್ಲಿ ತೋರಿಸಿದ್ರೆ ಬೇರೆ ಎಲ್ಲ ಇನ್ಫಾರ್ಮೇಷನ್ನ ನಿಮಗೆ ಇದರಲ್ಲಿ ಅಂದರೆ ಡಿಜಿಟಲ್ ತೋರಿಸ್ತಾರೆ. ಒಂದು ಏನು ಹೇಳ್ಬೋದು, ತುಂಬ ಇದರಲ್ಲಿ ಪೆಟ್ರೋಲ್ ಟ್ಯಾಂಕ್ನ ಒಂದು ಓಪನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಇದನ್ನು ಓಪನ್ ಮಾಡಿ ನೀವು ಇಲ್ಲಿ ಇದನ್ನ ಪೆಟ್ರೋಲ್ ಹಾಕ್ಬೋದು. ಆ್ಯಂಡ್ ಇದರ ಮೇಯ್ನಾಗಿ ಸೀಟನ್ನ ಹೇಳಲೇಬೇಕು. ಯೂಶ್ವಲಿ ಕ್ರೂಸರ್ ಬೈಕ್ಗಳಲ್ಲಿ ಎಲ್ಲದರಲ್ಲೂ ಕೂಡ ಹಿಂದ್ಗಡೆ ಕೂರೋರಿಗೆ ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು, ಆ ಬೈಕ್ ಆಗಿರ್ಬೋದು, ಈ ಬೈಕ್ ಆಗಿರ್ಬೋದು ಆ್ಯಂಡ್ ಈ ಬೈಕ್ ಆಗಿರ್ಬೋದು. ಸೊ ಪಿಲಿಯನ್ಗೆ ಅಷ್ಟೊಂದು ಹೇಳಿ ಮಾಡಿಸುವಂಥ ಬೈಕ್ ಅಲ್ಲ, ಬಟ್ ರೈಡರಿಗೆ ಮಾತ್ರ ಸೋಫಾದಲ್ಲಿ ಕೂತಂಗೆ ಅನ್ಸುತ್ತೆ. ಸೊ ಅದಕ್ಕೆ ಮೇನ್ ರೀಸನ್ ಏನು ಅಂದರೆ ಇದರ ಒಂದು ಸೀಟ್ಸು ತುಂಬ ಸಾಫ್ಟಾಗಿ ಕುಷನ್ ಇರುವಂಥ ಒಂದು ಸೀಟು ಆ್ಯಂಡ್ ಇದರ ಒಂದು ಶೇಪ್ ಕೂಡ ಅಷ್ಟೇ. ಸೊ ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿ ರೈಡರಿಗೆ ತುಂಬ ಹೆಲ್ಪ್ ಆಗೋ ರೀತಿಯಲ್ಲಿ ಈ ಒಂದು ಸೀಟ್ನ ಡಿಸೈನ್ ಮಾಡಿದ್ದಾರೆ. ಸೊ ಹಾಗೆ ನಾವು ಸೈಡಿಂದ ನೋಡುವಾಗ ನಮಗೆ ಎದ್ದು ಕಾಣುವಂಥ ವಿಷಯ ಈ ಒಂದು ಎಂಜಿನ್ ಪಾರ್ಟ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಇದರ ಮಾಡೆಲ್ ನಂಬರ್ನ ಕೊಟ್ಟಿದ್ದಾರೆ ಒನ್ ಒನ್ ಫೋರ್ ಅಂತ. ಆ್ಯಂಡ್ ಈ ಒಂದು ಎಂಜಿನ್ ಬಗ್ಗೆ ನೋಡೋದಾದ್ರೆ ನಮಗೆ ನಾನು ಆವಾಗಲೇ ಹೇಳಿದ್ದೀನಿ thousand eight hundred C C engine ಇದು, ಹ್ಯೂಜ್ ಆಗಿರುವಂಥ ಎಂಜಿನ್ ಇದು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ ಇದರ ಒಂದು ಎಕ್ಸಾಸ್ಟ್ ಎಕ್ಸಾಸ್ಟ್ ಅಂತೂ ಎರಡು ಮರ್ಜ್ ಆಗಿ ನಿಮಗೆ ಹಿಂದ್ಗಡೆ ತುಂಬಾ ಚೆನ್ನಾಗಿರುವಂತ ಒಂದು ಲುಕ್ ಅನ್ನು ಕೊಡುತ್ತೆ. ಸೊ ಅದೇ ರೀತಿ ನಾವು ಹಿಂದ್ಗಡೆ ಬಂದ್ರೆ ಇಲ್ಲಿ ಬ್ರೇಕ್ ಲೈಟ್ ನಿಮಗೆ ಕಾಣಕ್ ಸಿಗಲ್ಲ, ಇಲ್ಲೊಂದು ರಿಫ್ಲೆಕ್ಟರ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಿಮಗೆ ಇಲ್ಲಿ ಎರಡು ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ ಮೇ ಬಿ. ಅಂಡ್ ಸೈಡಲ್ಲಿ ಕೂಡ ಅಷ್ಟೇ ನಿಮಗೆ ರಿಫ್ಲೆಕ್ಟರ್ನ ಕೊಟ್ಟಿದ್ದಾರೆ. ಅಂಡ್ ಈ ಕಡೆ ಸೈಡ್ ನೋಡಿದ್ರೆ ನಿಮಗೆ ಇದರ ಒಂದು ಇಂಜಿನ್, ಸೊ ಅಲ್ಲಿ ತನಕ ಬಂದಿರುವಂಥ ಇಂಜಿನ್ನ ಈ ಕಡೆನೂ ಕೂಡ ಕೊಟ್ಟಿದ್ದಾರೆ. ಸೊ ಹ್ಯೂಜ್ ಆಗಿರೋ ಇಂಜಿನ್ ಅಂತ ಇದಕ್ಕೆ ಹೇಳೋದು. ಸೊ ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ.